ನಮಸ್ಕಾರ, welcome back to ಗಂಧದ ಬೀಡು.
Bomma bommata ತಯ್ಯ ತಯ್ಯ ನಕ್ ಧಿನಾಕ್ ನಕ್ ಧಿನು ಭಜನ್ ಕರೆ.
ನಾನಿವತ್ತು ನಿಂತಿರೋದು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ದೇವರ ನಾಮವನ್ನ ಹಾಡ್ತಾ ಸಖತ್ ಟ್ರೆಂಡಿಂಗ್ ಅಲ್ಲಿರುವಂತಹ Athreya Sisters ಮನೆ ಮುಂದೆ.
Rama Namavembo ನಾಮವ ನೆನೆದರೆ ಭಯವಿಲ್ಲ ಮನಗೆ.
ಸೊ ಬನ್ನಿ ಒಳಗೆ ಹೋಗೋಣ, ಅವ್ರ ಜೊತೆ ಒಂದಷ್ಟು ಹೊತ್ತು ಮಾತನಾಡೋಣ. Hi hi Dhriti and Dhanvi.
Hi,
Hi, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಸ್ಕೂಲಿಗೆ ರಜಾನಾ ಇವಾಗ?
ಹಾಂ,
ಹೌದಾ? ಏನು ಓದ್ತಿದ್ದೀರಾ ಇಬ್ರು? ನೀನು ಸ್ಕೂಲ್ಗೆ ಹೋಗ್ತೀಯ ಇವಾಗ? ಹೌದಾ? ಎಲ್ಲಿ ಹೋಗ್ತಿದ್ಯಾ? ಹೌದಾ, ಓಕೆ. ನೀನು ಧೃತಿ?
ನಾನು ಜ್ಯೋತಿ ಕೇಂದ್ರೀಯ ವಿದ್ಯಾಲಯ 4th standard.
Okay. So ಇವಾಗ ಸ್ಕೂಲ್ಗೆ ಹೋಗ್ತೀರಲ್ವಾ, ಸ್ಕೂಲಲ್ಲಿ ಹೋಮ್ವರ್ಕ್ಸ್ ಎಲ್ಲ ಇರತ್ತೆ, ಒಟ್ಟಿಗೆ ನೀವು ಸಿಂಗರ್ ಕೂಡ. ಸೊ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ? ಹೆಂಗಿರುತ್ತೆ ನಿಮ್ಮ ದಿನಚರಿ ಎಲ್ಲ?
ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ ಮಾಡ್ತೀವಿ.
ಚೆನ್ನಾಗಿರುತ್ತಾ? ಎಷ್ಟೊತ್ತಿಗೆ ಎದ್ದೇಳ್ತೀರಾ ಡೈಲಿ?
7
7 ಎಲ್ಲ ಎದ್ದೇಳ್ತೀರಾ? ಎದ್ದೇಳಿ ಏನು ಮಾಡ್ತೀರಾ ಫಸ್ಟಿಗೆ?
ಎದ್ದೇಳಿ ಫಸ್ಟು 7 ಗಂಟೆಗೆ ಎದ್ದು ಸ್ನಾನ ಮಾಡಿ ನೀರು ಕುಡಿದು ಮಠಕ್ಕೆ ಹೋಗಿ ತೀರ್ಥ ತಗೊಂಡು ತಿಂಡಿ ತಿಂದು ರೆಡಿಯಾಗಿರ್ತೀವಿ.
ಹ್ಮ್
8 ಗಂಟೆಗೆ ರಾಮಾಯಣ ಬರುತ್ತೆ. ರಾಮಾಯಣ ನೋಡಿಕೊಂಡು 9 ಗಂಟೆಗೆ ಮುಗಿಯುತ್ತೆ.
ಹ್ಮ್
ಆಮೇಲೆ 10 ಗಂಟೆಗೆ ಶಾರದಾಜ್ಜಿ ಕ್ಲಾಸ್ ಇರುತ್ತೆ. ಅದನ್ನು ಮುಗಿಸ್ಕೊಂಡು ಆಟ ಆಡೋದೆಲ್ಲ ಆದಮೇಲೆ ಊಟ ಮಾಡ್ತೀವಿ.
ಹ್ಮ್
ಆಮೇಲೆ ಮತ್ತೆ ಆಟ ಆಡೋಕ್ಕೆ ಹೋಗ್ತೀವಿ. ಮತ್ತೆ ಬಂದು ಹಾಲು ಕುಡಿದು ಒಂದು ಸ್ವಲ್ಪ ಹೊತ್ತು TV ನೋಡಿ ಮಲ್ಕೋತೀವಿ.
TV ನೋಡೋದು. ಓಕೆ. ಸೊ ಸಂಗೀತ,
ಹಾಡು ಪ್ರಾಕ್ಟೀಸ್ ಮಾಡಿ ಮಲ್ಕೋತೀವಿ.
ಓಕೆ, ಸಂಗೀತ ಅಂದ್ರೆ ಇಷ್ಟನಾ ಇಬ್ರಿಗೂ? ನಿಂಗೂ ಇಷ್ಟನಾ? ನೀನು ಹಾಡಾಡ್ತೀಯಾ? ಹಾಡಾಡ್ತೀಯಾ? ಡಾನ್ಸ್ನೂ ಮಾಡ್ತೀಯಾ? ಹೌದಾ? ಎಲ್ಲಿ ಕಲಿತಾ ಇರೋದು ಇಬ್ರು?
ಇಸ್ರೋ ಲಯಟ್ ಸೀತಾಕೋಟೆ ಅವ್ರ ಹತ್ರ
ಓಕೆ, ಅಲ್ಲಿ ಡ್ಯಾನ್ಸ್ ಕಲಿತಾ ಇದ್ದೀರಾ?
ಡ್ಯಾನ್ಸ್ ಕಲಿ.
ಸಂಗೀತ?
ಸಂಗೀತ ವಿದ್ಯಾ ಅವ್ರ ಹತ್ರ. ಆಮೇಲೆ ವಾರುಣಿ ಆಂಟಿ ಹತ್ರ ವಾಯ್ಸ್ ಕಲ್ಚರ್ ಮಾಡ್ತಾರೆ ಅವರು.
ಓಕೆ. ಸೊ ಇವಾಗ ನೀವು ತುಂಬ ಹಾಡುಗಳನ್ನು ಹಾಡಿದ್ದೀರಲ್ಲ ಯೂಟ್ಯೂಬ್ನಲ್ಲಿ, ನಿಮ್ಮ ಹಾಡುಗಳನ್ನ ನೀವು ಕೇಳಿದ್ದೀರಾ ಯೂಟ್ಯೂಬಲ್ಲಿ?
ಹಾಂ,
ಹಾಕ್ತಾ ಇರ್ತೀರಾ? ನೀನು ನೋಡ್ತೀಯ ನಿನ್ನ ಡ್ಯಾನ್ಸ್ನ? ಏನನ್ಸುತ್ತೆ ನಿನ್ಗೆ ಅವಾಗ? ಖುಷಿ ಆಗುತ್ತಾ?
ಜನ ಎಲ್ಲ ಗುರ್ತಿರ್ತಾರ ನಿನ್ನನ್ನ, ಹೇ ಧನ್ವಿ ಬಾಬು ಅಂತ ಹೇಳ್ಕೊಂಡು ಮಾತಾಡ್ಸ್ತಾರ ಎಲ್ರೂನು? ಹೌದಾ? ಫೋಟೋ ಎಲ್ಲ ತೆಗೆಸ್ಕೊಂತಾರ ಇಬ್ರು?
ಹ್ಞೂ.
ಹೌದಾ? ಓಕೆ, ಒಂದಷ್ಟು ಹಾಡುಗಳನ್ನ ಹಾಡಿದಿರಲ್ಲ, ರಾಮನ್ನ ಹಾಡುಗಳನ್ನೆಲ್ಲ ಹಾಡಿದಿರಾ. ಸೊ ನಿಮ್ ಫೇವ್ರೇಟ್ ಯಾವ್ದಾದ್ರಲ್ಲಿ? ನಿಮ್ದು ಯಾವ್ದು ಫೇವ್ರೇಟ್, ಅವಳ್ದು ಯಾವ್ದು ಫೇವ್ರೇಟ್?
ಇಬ್ರಿಗೂ ಬೂಚಿ ಬಂದಿದೆ, ಚೆನ್ನಾಗಿದೆ ಚೆನ್ನಾಗಿದೆ ಫೇವ್ರೆಟ್ ಅಂತ.
ಹಾ. ಹಾಡಾಡ್ಬೋದಾ? ಒಂದು ಹಾಡು ಹಾಡ್ಕೊಂಡು ನೀನು ಎಕ್ಸ್ಪ್ರೆಷನ್ ಕೊಡ್ತೀಯಾ? ಓಕೆ.
ಬೂಚಿ ಬಂದಿದೆ ರಂಗ ಮನೆಗೆ.
ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ, ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ನಾಲ್ಕು ಮುಖದ ಬೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು, ನಾಲ್ಕು ಮುಖದ ಬೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು, ಲೋಕರನ್ನು ಎಳೆದುಕೊಂಡು ಕಾಕು ಮಾಡಿ ಒಯ್ಯುವುದಕ್ಕೆ, ಲೋಕರನ್ನು ಎಳೆದುಕೊಂಡು ಕಾಕು ಮಾಡಿ ಒಯ್ಯುವುದಕ್ಕೆ, ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ.
ಏ, <laughs> ಸೊ ಇದ್ರಲ್ಲಿ ಲಿರಿಕ್ಸ್ ಎಲ್ಲ ತುಂಬಾ ಕಷ್ಟ ಇರುತ್ತಲ್ಲ, ಅದನ್ನೆಲ್ಲ ಹೆಂಗ್ ಕಲಿತೀರಾ? ಯಾರು ಹೇಳ್ಕೊಡ್ತಾರೆ ನಿಮ್ಗೆ?
ಅಮ್ಮ ಹೇಳ್ಕೊಡ್ತಾರೆ.
ಓಕೆ.
ಆಮೇಲೆ ಫಸ್ಟು ಲಿರಿಕ್ಸ್ ಎಲ್ಲ ಬರ್ಕೋತೀವಿ, ಆಮೇಲೆ ಒಂಚೂರು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ ಅದು.
ಹ್ಮ್ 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 ಅವಳುನು ಹಂಗೆ ಮಾಡ್ತಾಳಾ? ನೀನು ಹಾಡಾಡ್ತೀಯ ಇವಾಗ್ಲೇ?
ಅವಳು
ಹಾಡಾಡ್ತೀಯಾ? ಹಾ,
ನನ್ನ ನೋಡ್ಕೊಂಡು ನೋಡ್ಕೊಂಡು ಅವಳು.
ಪ್ರಾಕ್ಟೀಸ್ ಮಾಡ್ತಾಳೆ ಅವಳುನು. ಸೊ ಇವಾಗ TV show ಎಲ್ಲ ಇರುತ್ತಲ್ವಾ, ಸೊ ನೀವು ನೋಡ್ತೀರಾ ಅದನ್ನೆಲ್ಲ? ನೋಡಲ್ಲ. ಟಿವಿಲಿ ಏನ್ ನೋಡ್ತೀರಾ, ಏನ್ ಇಷ್ಟ ಆಗತ್ತೆ
Rama Namavembo ನಮ್ಮ ಹಾಡುಗಳೆಲ್ಲ ಅದನ್ನೇ ನೋಡೋದು.
ನೋಡೋದು? ಬೇರೆ ಏನು ನೋಡಲ್ಲ ಟಿವಿಲಿ? ಕಾರ್ಟೂನ್ಸ್ ಎಲ್ಲ ನೋಡಲ್ವಾ?
ರಾಮಾಯಣ, ಮಹಾಭಾರತ ಅದೆಲ್ಲ, ಹನುಮಾನು ಅದೆಲ್ಲ ನೋಡ್ತೀವಿ.
ಹ್ಮ್ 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 ಈಗ TV show ಅಲ್ಲೆಲ್ಲ ಹಾಡಾಡ್ತಾರಲ್ವಾ, ಸೊ ಆ ಥರ ಎಲ್ಲ ಹಾಡ್ಬೇಕು ಅಂತ ಇಂಟ್ರೆಸ್ಟ್ ಇದೆಯಾ ನಿಮಗೆ? ಹಾ, ಇಷ್ಟ ಇದೆಯಾ ನಿಂಗುನು? ಓಕೆ, <laughs> ಹಾಡ್ತೀಯಾ? ನೀ ಹಾಡ್ತೀಯಾ? ಓಕೆ, ಹಾಡು.
Rama Namavembo ನಾಮವ ನೆನೆದ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶಿವನಾರಾಯಣ ಜಗಕ್ಕೆ. Rama Namavembo ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಏನ ಜಗಕ್ಕೆ.
ಆಯ್ತು, ಏ ಸೂಪರ್. ನೀನು ಎಕ್ಸ್ಪ್ರೆಷನ್ಸ್ ಎಲ್ಲ ಮಾಡ್ತೀಯಲ್ಲ, ಯಾರು ಹೇಳ್ಕೊಡ್ತಾರೆ ನಿಂಗೆ ಅದು ಎಕ್ಸ್ಪ್ರೆಷನ್ಸ್ ಎಲ್ಲ?
ಅಮ್ಮ.
ಅಮ್ಮ ಹೇಳ್ಕೊಡ್ತಾರಾ? ನೀನ್ ಹೆಂಗ್ ಕೇಳ್ತೀಯಾ ಅಮ್ಮನ ಹತ್ರ, ಅಮ್ಮ ನಂಗೆ ಎಕ್ಸ್ಪ್ರೆಷನ್ ಹೇಳ್ಕೊಡು ಅಂತಂತೀಯಾ?
ಇಲ್ಲ, ಅವರೇ ಹೇಳ್ಕೊಡ್ತಾರೆ.
ಅವರೇ ಹೇಳ್ಕೊಡ್ತಾರಾ? ಎಷ್ಟೊತ್ತಿಗೆ ಹೇಳ್ಕೊಡ್ತಾರಮ್ಮ ನಿಮಗೆ? ಫ್ರೀ ಇದ್ದಾಗೆಲ್ಲ ಹೇಳ್ಕೊಡ್ತಾರಾ? ಹಾ, ದಿನಾನು? ಓಕೆ.
ಊಟ ಮಾಡಿ ಮಲ್ಕೊಂಡೆದ್ಮೇಲೆ ಹೇಳ್ಕೊಡ್ತಾರೆ.
ಓ, ರಾತ್ರಿ ಕತೆ ಹೇಳ್ತಾರಮ್ಮ? ಕತೆ ಎಲ್ಲ ಹೇಳ್ತಾರಾ? ಯಾವ ಕತೆ ಹೇಳಿದಾರಮ್ಮ?
ರಾಮಾಯಣ, ಮಹಾಭಾರತ, ಅಷ್ಟೇ.
ಎಲ್ಲ ಕತೆಗಳು, ಅದರ ಪುರಾಣ ಕತೆಗಳು ಬೇರೆ ಬೇರೆ ಎಲ್ಲ ಹೇಳ್ತಾರಾ?
ಅದು ಎಲ್ಲ ಕತೆ ಹೇಳ್ತಾರೆ. ಹಾಂ,
ಓಕೆ, ಸೊ ನೀವು ಕ್ವಶನ್ಸ್ ಎಲ್ಲ ಮಾಡ್ತಾ ಇರ್ತೀರಾ ಹಾಗಾದ್ರೆ ಅಮ್ಮಂಗೆ? ಅದೇನು ಅಮ್ಮ, ಅವ್ರೇ ಹಾಗೆ ಆಗ್ಬೇಕು, ಇವ್ರು ಯಾಕೆ ಹೀಗೆ ಅಂತೆಲ್ಲ ಪ್ರಶ್ನೆ ಮಾಡ್ತಿರ್ತೀರಾ? ಓಕೆ, ಸೊ ಅಮ್ಮ ಮಾಡೋ ಯಾವ ಫುಡ್ ತುಂಬಾ ಇಷ್ಟ ಆಗುತ್ತೆ ಧೃತಿ ಅಂಡ್ ಧನ್ವಿಗೆ?
ದೋಸೆ.
ದೋಸೆ ಇಷ್ಟ ಆಗುತ್ತಾ? ಚೆನ್ನಾಗಿ ಮಾಡ್ತಾರಮ್ಮ? ಇಷ್ಟ ಆಗುತ್ತೆ ನಿಮಗೆ? ಹಾ, ಎಷ್ಟು ತಿಂತೀರಾ ದೋಸೆ? ಇಷ್ಟು ಪುಟ್ಟ ಪಾಪು? ಒಂದು, ಎರಡು.
ನನಗೆ ಕೇಸರಿ ಭಾತ್ ಇಷ್ಟ.
ನಿಮಗೆ ಕೇಸರಿ ಭಾತ್ ಇಷ್ಟ, ನಿಮ್ಗೆ ಸ್ವೀಟ್ ಇಷ್ಟ, ಅವಳಿಗೆ ಖಾರ ಇಷ್ಟನಾ? ಹೌದಾ?
ಇಬ್ರಿಗೂ ಖಾರ ಇಷ್ಟ.
ಇಬ್ರಿಗೂ ಖಾರ ಇಷ್ಟ, ಸ್ವೀಟ್ ಇಷ್ಟ ಇಲ್ಲ.
ಇಷ್ಟ ಇದೆ.
ಓಕೆ, ಸೊ ಸ್ಕೂಲಲ್ಲಿ ಹೇಗಿರುತ್ತೆ ಅಂತ ಈಗ ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀರಲ್ಲ, ಸಬ್ಜೆಕ್ಟ್ ಎಲ್ಲ ಇಷ್ಟ ಆಗುತ್ತಾ? ಯಾವ ಸಬ್ಜೆಕ್ಟ್ ತುಂಬಾ ಇಷ್ಟ ಆಗುತ್ತೆ?
ಮ್ಯಾಥ್ಸ್,
ಮ್ಯಾಥ್ಸ್ ತುಂಬಾ ಇಷ್ಟ. ಯಾಕೆ?
ಯಾಕಂದರೆ ಅದರಲ್ಲಿ ನಂಬರು, ಡೇಟಾ ಹ್ಯಾಂಡ್ಲಿಂಗ್ ಚೆನ್ನಾಗಿರುತ್ತೆ.
ಓಕೆ, ಇವಾಗಲೇ ಮಾಡ್ತೀರಾ ಡೇಟಾ ಹ್ಯಾಂಡ್ಲಿಂಗ್ ಎಲ್ಲ? ಓಕೆ, ಸೊ ನಿಮ್ಮ ಫೇವ್ರೆಟ್ ಟೀಚರ್ ಯಾರು, ಯಾಕೆ, ಹೇಗೆ ಕ್ಲಾಸ್ ಮಾಡ್ತಾರೆ ಅವರು?
ಅವರು ಶಶಿಕಲಾ ಮ್ಯಾಮ್ ಅಂತ ಇಂಗ್ಲೀಷ್ ಟೀಚರ್ ಅವರು. ಅವರು ಫ್ರೆಂಡ್ಲಿಯಾಗಿರ್ತಾರೆ, ಆಮೇಲೆ ಜಾಸ್ತಿ ಬೈಯಲ್ಲ.
ಹೌದಾ? ಓಕೆ, ನೀನು ದೊಡ್ಡ ಆದ್ಮೇಲೆ ಏನಾಗಬೇಕು ಅಂತ ಇಷ್ಟ? ಯಾಕಂತಂದ್ರೆ ಭರತನಾಟ್ಯನೂ ಕಲಿತೀರಾ, ಸಂಗೀತನೂ ಕಲಿತಿದ್ದೀರಾ, ಸೊ ಅದೇ ಸಿಂಗಲ್ ಮುಂದೆ ಹೋಗ್ಬೇಕು ಅಂತಿದ್ಯಾ ಅಥವಾ ಬೇರೆ ಏನಾದ್ರೂ ಆಸೆ ಇದೆಯಾ?
ಅದು ಮಾಡ್ತೀನಿ, ಸೈಂಟಿಸ್ಟ್ ಆಗೋಣ ಅಂತ.
ಓಕೆ, ಸೈನ್ಸ್ ಇಷ್ಟ ಹಾಗಾದ್ರೆ. ಓಕೆ, ಸೊ ಇವಾಗ ನೀವು ಸಂಗೀತ ಹೇಳ್ತೀರಿ ಅಂತ ಗೊತ್ತಾಯ್ತು, ಭರತನಾಟ್ಯ ಮಾಡ್ತೀರಿ ಅಂತ ಗೊತ್ತಾಯ್ತು, ಬೇರೆ ಯಾವ್ದ್ರಲ್ಲಾದ್ರು ಇಂಟ್ರೆಸ್ಟ್ ಇದೆಯಾ? ಲೈಕ್ ಈಗ ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಡ್ರಾಯಿಂಗ್
ಡ್ರಾಯಿಂಗ್ ಮತ್ತು ಬ್ಯಾಡ್ಮಿಂಟನ್.
ಆಡ್ತೀರಾ? ಓಕೆ, ನೀನು ಆಡ್ತೀನಿ? ಆಡ್ತೀಯಾ? ಬ್ಯಾಡ್ಮಿಂಟನ್ ಆಡ್ತೀಯಾ ನೀನು? ಹೌದಾ?
ನಾನು ಪ್ರೆಗ್ನೆಂಟ್ ಇದ್ದಾಗಿಂದನೂ ದೇವ್ರ ಸ್ಮರಣೆ ಮಾಡ್ತಿದ್ದೆ, ಬರೀತಿದ್ದೆ.
ಹ್ಮ್ ಹ್ಮ್
ನಮ್ಮ ತಾತ ಹೇಳ್ತಿದ್ರು, ಅಂದರೆ ನಮ್ಮ ತಾಯಿ ತಂದೆ ಅವರು ಪರಮಾತ್ಮನ ಹೆಸರು ಹೇಳ್ಕೊತ ಇರು, ನಾರ್ಮಲ್ ಡೆಲ್ವರಿ ಆಗುತ್ತೆ ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್
ನಾನು ಪ್ರೆಗ್ನೆಂಟಾಗಿ ಕನ್ಫರ್ಮ್ ಆದಾಗಿಂದ ಡೆಲ್ವರಿ ಲೇಬರ್ ವಾರ್ಡಲ್ಲೂ ಹೇಳ್ಕೊತಿದ್ದೆ.
ಏನ್ ಜಪ ಮಾಡ್ತಿದ್ರಿ ಅಂತ ಹೇಳ್ಕೊಂಡು?
ಪರಮಾತ್ಮನ ಹೆಸರು ನಾರಾಯಣ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ವಾಸುದೇವ.